ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ವೀಕ್ಷಕರೇ, ರೈಟ್ ವೇ ಚಾನಲ್ನ ಮತ್ತೊಂದು ಹೊಸ ಎಪಿಸೋಡಿಗೆ ಸ್ವಾಗತ. ಪ್ರೀತಿಯ ವೀಕ್ಷಕರೇ, ನಮ್ಮ ಇವತ್ತಿನ ಜಿಯಾರತ್ ಕೇರಳ ರಾಜ್ಯದ ಪಾಲಕ್ಕಾಡ್ ಜಿಲ್ಲೆಯ ಕಂಜಿಕ್ಕೋಡು ಎಂಬ ಪ್ರದೇಶದಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಚಡಯಂ ಕಳಾಯಿ ಎಂಬ ಮಹಾತ್ಮರ ಮಕಾಂ ಶರೀಫ್ ಆಗಿದೆ. ಪಾಲಕ್ಕಾಡ್ ಪಟ್ಟಣದಿಂದ ಸುಮಾರು ಹದಿನೈದು ಕಿಲೋಮೀಟರ್ ಸಾಗಿದರೆ ಕೊಯಂಬತ್ತೂರು ಹೈವೇಯ ಬದಿಯಲ್ಲಿ ಕಾಣಬಹುದು ಈ ಮಹಾತ್ಮರ ದರ್ಗಾ ಶರೀಫ್. ಪುಣ್ಯ ಮದೀನದಿಂದ ಕೇರಳಕ್ಕೆ ಬಂದ ಮಹಾತ್ಮರಾಗಿದ್ದಾರೆ ಈ ಇಬ್ಬರು ಚಡಯಂ ಕಳಾಯಿ ಔಲಿಯಾಗಳು ಎಂದು ಅರಿಯಲ್ಪಡುವುದು. ಮಹಾತ್ಮರಾದ ಹಜರತ್ ಸಯ್ಯಿದ್ ಮುಹಿಯದ್ದೀನ್ ಮದನಿ ರಲಿಯಲ್ಲಾಹು ಅನ್ಹು ಹಾಗೂ ಹಜರತ್ ಸಯ್ಯದ್ ಮುಹಮ್ಮದ್ ಯೂಸುಫ್ ಮದನಿ ರಲಿಯಲ್ಲಾಹು ಅನ್ಹು ಈ ಮಹಾತ್ಮರಾಗಿದ್ದಾರೆ ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವುದು. ವ್ಯಾಪಾರ ನಿಮಿತ್ತ ಮದೀನದಿಂದ ಕೇರಳಕ್ಕೆ ಬಂದವರಾಗಿರುತ್ತಾರೆ. ಹೀಗೆ ಯಾವುದಾದರೂ ಕಾರಣದಿಂದ ಅರಬು ದೇಶದಿಂದ ನಮ್ಮ ಭಾರತ ದೇಶಕ್ಕೆ ಬಂದು ಮತ್ತೆ ಅಲ್ಲಾಹನ ಪರಿಶುದ್ಧ ಇಸ್ಲಾಂ ದೀನನ್ನು ಪ್ರಚಾರಪಡಿಸಿ ಇಸ್ಲಾಂ ದೀನಿನ ಖಿದ್ಮತ್ ಮಾಡಿ ಅದೆಷ್ಟೋ ಮಹಾತ್ಮರ ಸಾಲಿನಲ್ಲಿ ಸೇರಿದ ಅತ್ಯಂತ ಮಹತ್ವವುಳ್ಳ ವ್ಯಕ್ತಿಗಳಾಗಿದ್ದಾರೆ ಚಡಯಂ ಕಲಾಯಿ ಮಹಾತ್ಮರು. ಆ ಕಾಲದಲ್ಲಿ ಈ ಒಂದು ಪ್ರದೇಶ ಕಾಡುಗಳಿಂದ ಕೂಡಿದ್ದಾಗಿತ್ತು. ಆ ಕಾಡಿನಲ್ಲಿರುವ ಹಸಿರು ಎಲೆಗಳನ್ನು ತಿಂದು ಯಾರೊಂದಿಗೆ ಸಂಪರ್ಕವಿಲ್ಲದೆ ಅಲ್ಲಾಹನನ್ನು ತಪಸ್ಸು ಮಾಡುತ್ತಾ ಜೀವಿಸುತ್ತ ಜೀವಿಸುತ್ತಿದ್ದ ಮಹಾತ್ಮರಾಗಿದ್ದರು ಈ ಮಹಾತ್ಮರು. ಹಾಗೆ ಒಂದು ದಿವಸ ಈ ಇಬ್ಬರು ಮಹಾತ್ಮರುಗಳನ್ನು ಅಲ್ಲಿಯ ಊರ ಮುಖಂಡನ ಕಣ್ಣಿಗೆ ಬಿದ್ದರು. ಅವರು ಇವರನ್ನು ಒಂದು ಒಳ್ಳೆಯ ರೀತಿಯಲ್ಲಿ ವೀಕ್ಷಿಸುತ್ತಾ ಇದ್ದರು. ಇವರ ತಾಳ್ಮೆ, ಜೀವನ ರೀತಿ, ಸ್ವಭಾವ ಎಲ್ಲವೂ ಅವರನ್ನು ಇಷ್ಟಪಡುತ್ತಿದ್ದರು. ಅದರ ಎಡೆಯಲ್ಲಿ ಮಳೆಯಿಲ್ಲದ ಆ ಗ್ರಾಮದಲ್ಲಿ ಬರಗಾಲ ಬಂತು. ಕೃಷಿ ಮಾಡಲು, ಕುಡಿಯಲು ನೀರು ಇಲ್ಲದೆ ಆ ಗ್ರಾಮದ ಜನತೆ ಪರದಾಡಿದರು. ಆ ಸಂದರ್ಭದಲ್ಲಿ ಚಡಯನ್ ಎಂಬ ವ್ಯಕ್ತಿಗೆ ಈ ಮಹಾತ್ಮರ ಕುರಿತು ನೆನಪಾಯಿತು. ನೆನಪಾದ ತಕ್ಷಣ ಚಡಯನ್ ಎಂಬ ವ್ಯಕ್ತಿ ಆ ಮಹಾತ್ಮರ ಬಳಿ ಬಂದು ಮಹಾತ್ಮರೊಂದಿಗೆ ಪರಿಹಾರಕ್ಕಾಗಿ ಅಪೇಕ್ಷಿಸಿದರು. ನಮಾಜಿಗಾಗಿ ಹಾಗೂ ಆರಾಧನಾ ಕರ್ಮಗಳನ್ನು ನಿರ್ವಹಿಸಲು ವಿಶ್ರಾಂತಿ ಪಡೆಯಲು ಸ್ವಲ್ಪ ಸ್ಥಳ ನಮಗೆ ನೀಡಬೇಕೆಂಬ ಕರಾರು ಮುಖಾಂತರ ಚಡೆಯನ ಜಮೀನಿನಲ್ಲಿ ಮಳೆಗಾಗಿ ಅಲ್ಲಾಹುವಿನೊಂದಿಗೆ ಆ ಮಹಾತ್ಮರು ಪ್ರಾರ್ಥಿಸಿದರು. ಹಾಗೆ ಅಲ್ಲಾಹನ ಅನುಗ್ರಹದಿಂದ ಚಡೆಯನ ಜಮೀನಿನಲ್ಲಿ ಮಳೆ ಬರಲು ಆರಂಭಿಸಿತ್ತು. ಹಾಗೆ ಚಡಯನ್ ಸಂತೋಷಗೊಂಡರು. ಅದೇ ರೀತಿ ಇಂದು ಕಾಣುವ ಈ ಮಸೀದಿ ಹಾಗೂ ಮಕಾಂ ಶರೀಫ್, ಮದ್ರಸ ಮತ್ತು ಸ್ಥಾಪನೆ, ಕಬರಸ್ಥಾನ ಇವೆಲ್ಲವೂ ಅಂದು ಚಡಯನ್ ಕರಾರು ಮುಖಾಂತರ ಕೊಟ್ಟ ಸ್ಥಳವಾಗಿದೆ. ಕೃಷಿ ಕೃಷಿ ಭೂಮಿಗಳಿಂದ ಮತ್ತೊಂದು ಬಯಲು ಪ್ರದೇಶಕ್ಕೆ ನೀರು ಚುಮುಕಿ ಗುಂಡಿ ಆಗುವ ಸ್ಥಳಕ್ಕೆ ಕಲಾಯಿ ಎಂಬ ಪ್ರಯೋಗ ಇದೆಯಂತೆ.
ಚಡಯನ್ ಎಂಬ ವ್ಯಕ್ತಿಯ ಬಯಲು ಭೂಮಿಯ ಕಲಾಯಿ ಈ ಸ್ಥಳವಾದುದರಿಂದ ಈ ಪ್ರದೇಶಕ್ಕೆ ಚಡಯನ ಕಲಾಯಿ ಎಂದು ಹೇಳುತ್ತಿದ್ದರು. ಮತ್ತೆ ಕಾಲಕ್ರಮೇಣ ಚಡಯನ್ ಕಲಾಯಿ ಎಂಬ ಹೆಸರಿನಿಂದ ಅರಿಯಲ್ಪಟ್ಟಿತ್ತು. ಮದೀನದಿಂದ ಬಂದ ಈ ಮಹಾತ್ಮರು ಸ್ವಹಾಬಿಗಳು ಎಂದು, ತಾಬಿಊಗಳು ಎಂದು, ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ಅನ್ಹುರವರ ಅನುಯಾಯಿಗಳು ಎಂದು ಹೇಳಲ್ಪಡುತ್ತಾರೆ. ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಹಾಬಿಗಳೋ ತಾಬಿಯುಗಳೋ ಎಂದು ಅಭಿಪ್ರಾಯ ಹೇಳುವವರು ಹೇಳುತ್ತಾರೆ, ಹಜ್ರತ್ ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ಅನ್ಹುರವರು ತನ್ನ ಕಾಲದಲ್ಲಿ ಈ ದಾರಿಯಾಗಿ ಒಂದು ಯಾತ್ರೆ ಹೋಗುವ ಸಂದರ್ಭದಲ್ಲಿ ಈ ಕಬರುಗಳು ಒಂದು ಪರಿಚರಣ ಇಲ್ಲದ ಕಂಡಾಗ ಅಲ್ಲಿಯ ಕಬರುಗಳ ಸುತ್ತಲೂ ಶುಚಿತ್ವಗೊಳಿಸಿ ಕಲ್ಲುಗಳನ್ನು ಇಟ್ಟು ಹೋದರು. ಮತ್ತೆ ಸುಮಾರು ಕಾಲದ ಶೇಷ ಅಲ್ಲಿಯ ಒಂದು ಬಾವಿಯನ್ನು ಶುಚಿತ್ವಗೊಳಿಸುವ ಸಂದರ್ಭದಲ್ಲಿ ಅಶ್ರದ್ಧಾ ಕಾರಣದಿಂದ ಕಬರುಗಳ ಮೇಲೆ ಬಾವಿಯಿಂದ ತೆಗೆದ ಕೆಸರು ಮಣ್ಣು ಅದರ ಮೇಲೆ ಹಾಕಿದರು. ಆ ಸಂದರ್ಭದಲ್ಲಿ ಬಾವಿಯ ಒರತೆ ನಿಲ್ಲುತ್ತದೆ. ಬಾವಿಯಲ್ಲಿ ಇದ್ದ ನೀರು ಕೆಂಪು ಬಣ್ಣಕ್ಕೆ ತಿರುಗಿತ್ತು. ತದನಂತರ ಮಲಬಾರಿನಿಂದ ಒಂದು ಮಹಾತ್ಮರು ಬಂದು ಅಲ್ಲಿಯ ಮಹಾತ್ಮರ ಗೌರವವನ್ನು ಅಲ್ಲಿದ್ದ ಮುಖಂಡರಿಗೆ ವಿವರಿಸಿದರು. ಪುನಃ ಆ ಕಬರುಗಳನ್ನು ಶುಚಿತ್ವಗೊಳಿಸಿದರು. ಮತ್ತೆ ಆ ಬಾವಿಯ ನೀರು ಶುದ್ಧ ನೀರಾಗಿ ಮಾರ್ಪಟ್ಟಿತ್ತು. ರೋಗ ಶಮನಗಳಿಗೆ ವಿಷಜಂತುಗಳು ಕಚ್ಚಿದರೆ ಆ ಬಾವಿಯಿಂದ ಹಾಗೆ ಹಲವಾರು ಅವಶ್ಯಕತೆಗಳಿಗೆ ನೀರನ್ನು ಅಂದಿನ ಕಾಲದ ಜನರು ಉಪಯೋಗಿಸುತ್ತಿದ್ದಾರಂತೆ. ಯಾವ ರೀತಿಯ ಮಾನಸಿಕವಾಗಿ ನೊಂದವರಾದರೂ ಈ ಚಡಯಂಕಲಾಯಿ ಮಕಾಮಿಗೆ ಬಂದು ಜಿಯಾರತು ಮಾಡಿ ಅವರ ಮಸೀದಿಯಾದ ಹತ್ತಿರದಲ್ಲಿರುವ ಮಸೀದಿಗೆ ಹೋಗಿ ಉಲೂഉ ಮಾಡಿ ಎರಡು ರಕಾತ್ ಸುನ್ನತ್ ನಮಾಜ್ ಮಾಡಿ ದುವಾ ಮಾಡಿದರೆ ಯಾವ ರೀತಿಯ ಸಂಘರ್ಷ ಅವಸ್ಥೆಯಾದರೂ ಅದಕ್ಕೆ ಪರಿಹಾರ ಸಿಕ್ಕಿ ಅಲ್ಲಿಂದ ಸಂತೋಷದಿಂದ ಹೋಗುವುದಾಗಿದೆ ಈ ಮಕಾಮಿನ ವಿಶೇಷತೆ. ಪೈಶಾಚಿಕ ರೋಗಿಗಳು ಈ ಮಹಾತ್ಮರ ಜಿಯಾರತಿಗೆ ಬಂದರೆ ಅಟ್ಟಹಾಸ ಶಬ್ದದಿಂದ ಕೂಗುವುದೋ ಯಾವುದೇ ಇಲ್ಲದೆ ಪೈಶಾಚಿಕ ರೋಗಗಳಿಂದ ಮುಕ್ತರಾಗಿ ಸಂತೋಷದಿಂದ ಮನೆಗೆ ಹೋಗುವವರನ್ನು ನಮಗೆ ಇಲ್ಲಿ ಕಾಣಬಹುದು. ಅದು ಇಲ್ಲಿಯ ಒಂದು ದೊಡ್ಡ ಕರಾಮತ್ತಾಗಿರುತ್ತದೆ. ಆಲುವ ಅಬೂಬಕರ್ ಮುಸ್ಲಿಯಾರ್, ಕಣಿಯಾಪುರಂ ಅಬ್ದುಲ್ ರಜ್ಜಾಕ್ ಮಸ್ತಾನ್, ಬೀರಾನ್ ಔಲಿಯಾ ಉಪ್ಪಾಪ, ಹೀಗೆ ಅಲ್ಲಾಹನ ಮಹಾತ್ಮರಾದ ಔಲಿಯಾಗಳು ಇವರಾಗಿದ್ದಾರೆ. ಚಡಯಂ ಕಲಾಯಿ ಮಹಾತ್ಮರ ಹೆಸರನ್ನು ಪೂರ್ಣವಾದ ರೀತಿಯಲ್ಲಿ ವ್ಯಕ್ತಪಡಿಸಿದ್ದು. ಅಲ್ಲಾಹು ಜಲ್ಲ ಜಲಾಲುಹು ಈ ಮಹಾತ್ಮರ ದರಜೆಯನ್ನು ಉನ್ನತಿಗೇರಿಸಲಿ. ಅವರ ಬರಕತ್ತಿನಿಂದ ನಮ್ಮ ಹಾಗೂ ನಮ್ಮ ತಂದೆ ತಾಯಂದಿರ, ಉಸ್ತಾದರ, ಪತ್ನಿ ಪತ್ನಿ ಮಕ್ಕಳ, ಕುಟುಂಬಸ್ಥರ, ನಮಗೆ ಕಷ್ಟಕಾಲದಲ್ಲಿ ಸಹಾಯ ಹಸ್ತ ನೀಡಿದ ಈ ಚಾನಲನ್ನು ವೀಕ್ಷಿಸುತ್ತಿರುವ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳ ಶರೀರದಲ್ಲಿರುವ ರೋಗ ರುಜಿನಗಳನ್ನು, ಮಕ್ಕಳು ಇಲ್ಲದವರಿಗೆ ಮಕ್ಕಳನ್ನು ನೀಡಿ ಈ ಮಹಾತ್ಮರ ಕರಾಮತಿನಿಂದ, ಶ್ರೇಷ್ಠತೆಯಿಂದ ಅಲ್ಲಾಹು ಜಲ್ಲ ಜಲಾಲುಹು ಅನುಗ್ರಹಿಸಲಿ. ಆಮೀನ್. ದುವಾ ವಸಿಯತ್ತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.